ಅಬ್ಬಬ್ಬಬ್ಬಬ್ಬ, ಈಗ್ಲೇ ಶುರು ಹಚ್ಕೊಂಡ್ವಲ್ಲ ಪೆಪ್ಸಿ ತಿನ್ನೋಕೆ. ನಮ್ ಪಾಲಿಗೂ ಪಾಲ್ದಾರ್ ಬಂದ್ಬಿಟ್ಟು. ನೀನ್ ಇಲ್ಲಿ ಕೂತ್ಕೊಂಡು ಏನೇ ಮಾಡ್ತಿದ್ಯಾ ಖುಷಿ? ನಿನಗ್ ಸಿಗ್ಲಿಲ್ವೇನೆ ಪೆಪ್ಸಿ? ಸಿಗುತ್ತೆ ಸಿಗುತ್ತೆ, ಈ ಕುನ್ನಿಗಳು ಬಿಟ್ರೆ ತಾನೇ ಸಿಗೋಕೆ. ಹೇಗ್ ತಿಂತಿದಾವೆ ನೋಡು. ಅದಕ್ಕೆ ಅವು ಬಾಯ್ ಬಾಯ್ ನೋಡ್ತಿದ್ಯಾ? ಕಿತ್ಕೊ ತಿನ್ನೋದಲ್ವೇನೆ ಖುಷಿ? ಹೋಗು, ನೀ ಹೋಗಿ ಕಿತ್ಕೊ ತಿನ್ನು, ಗೊತ್ತಾಗುತ್ತೆ ನಿಂಗೆ, ಹೋಗು. ನನ್ ಗೊಂಬೆ ಪುಟಾಣಿ, ನೀನ್ ತಿಂತೀಯಾ ಪೆಪ್ಸಿ? ತಿನ್ನು ತಿನ್ನು, ನಾನು ನೀನು ಇಬ್ಬರು ತಿನ್ನೋಣ. ಪಾಪ ಚಿಂಟಿ ಪಾಪನ ಅವಳು ತಿನ್ಲಿ. ಆ ಕುಚ್ಚಿ ಅಕ್ಕಂಗೆ ಕೊಡೋದು ಬೇಡ, ಜೋರು ಜೋರಿದ್ದಾಳೆ ಅವಳು. ನನ್ನ ಕೈದು ಕಚ್ತಾಳೆ ಕತ್ತೆ ಕುಚ್ಚಿ. ಏ ಚಿಂತ್ಯ, ಕತ್ತೆ ಗಿತ್ತೆ ಅಂದ್ರೆ ಒದಿತೀನಿ ನೋಡು. ನನ್ನ ವಿಷಯಕ್ಕೆ ಬರ್ಬೇಡ, ಬಾಯಿ ಮುಚ್ಕೊಂಡು ತಿನ್ನು. ಚಿಂಟು ಪಾಪು ಪೆಪ್ಸಿ ತಿಂತಿದ್ಯಾ? ಅಪ್ಪು ಅಣ್ಣ, ನಾನು ನನ್ನ ಪಾಪು ಪೆಪ್ಸಿ ತಿಂತೀವಿ. ತಿನ್ನು ಪಾಪು, ತಿನ್ನು ತಿನ್ನು ತಿನ್ನು. ಚಿಂಟು ಪಾಪು ಹಾಗೆಲ್ಲ ತಿನ್ನಲ್ವೋ? ಮತ್ತೆ ಯಾಕ್ ತಿನ್ನತ್ತೆ ಅಪ್ಪು ಅಣ್ಣ? ಇಲ್ಲಿ ಕೊಡು, ನಾ ತಿನ್ಸಿ ತೋರಿಸ್ತೀನಿ ನಿಂಗೆ. ತಿನ್ನು ಪಾಪು, ತಿನ್ನು ತಿನ್ನು. ಅಪ್ಪು ಅಣ್ಣ ತಿಂತಾನೆ ಇಲ್ಲ ಪಾಪು. ನೀ ಹಾಂಗ್ ನೋಡ್ತಾ ಇದ್ರೆ ಅದ್ ಹೇಗ್ ತಿನ್ನತ್ತೆ? ನಾಚಿಕೆ ಆಗುತ್ತೆ ಅದಕ್ಕೆ. ನೀ ಆಚೆ ಕಡೆ ತಿರುಗು, ನಾ ತಿನ್ನಿಸ್ತೀನಿ. ಅಪ್ಪು ಅಣ್ಣ ಪಾಪು. ತಿಂತಿದೆ ತಿಂತಿದೆ, ಚೆನ್ನಾಗಿದೆಯಂತೆ. ನೀ ಇಲ್ಲಿ ನೋಡ್ಬೇಡ, ಆಚೆನೆ ನೋಡ್ತಿರು. ಆಹಾ, ಏನ್ ತಂಪು ಏನ್ ತಂಪು, ತಂಪು ತಂಪು, ಕೂಲ್ ಕೂಲ್, ಮಜಾ ಆಗ್ತಿದೆ. ಆಟ ಅಣ್ಣ, ನಂಗೂ ನೋಡ್ಬೇಕು ನನ್ ಪಾಪು ಏನ್ ತಿಂತಿದೆ ಅಂತ. ನಂದೇ ತಿಂತೀಯಾ? ಪಾಪು ತಿಂತಂತ ಸುಳ್ಳು ಹೇಳ್ತೀಯಾ? ಕೊಡ್ ನನ್ ಪೆಪ್ಸಿನ. ಪಾಪುಗಂತ ನೀನೇ ತಿಂತೀಯನೋ? ತೆಗಿ ನಿನ್ ಪೆಪ್ಸಿ, ಬಾಯಿಂದ ತೆಗಿ. ಸುಳ್ಳು ಹೇಳಿ ನನ್ ಪೆಪ್ಸಿ ಕದೀತೀಯಾ? ಯಾಕೋ ಒದ್ದೆ? ಮತ್ತೆ ನಂದೇ ತಿಂತೀಯಾ? ಯಾಕೆ ತಿಂದೆ? ತಿಂತೀಯಾ ಇನ್ನು? ನನ್ ಪಾಪುಕಂತ ನೀನ್ ತಿಂದ್ರೆ ಬಿಡ್ತೀನಾ? ಕಳ್ಳ ಅಣ್ಣ. ಅಯ್ಯೋ, ಇಷ್ಟಕ್ಕೆ ಇಷ್ಟು ಹೊಡೆದಿಯೇನೋ ಚಿಂತ್ಯಾ? ತಿಂತೀಯಾ? ಇನ್ನೊಂದ್ ಪೆಪ್ಸಿ ತಿಂತೀಯಾ? ಬಾ ಬಾ. ಬೇಡ ಕಣೋ, ನಿನ್ ಪೆಪ್ಸಿನೂ ಬೇಡ, ನಿಂದೇನು ಬೇಡ. ಏನ್ ಡೇಂಜರ್ ಅಪ್ಪ ಈ ಮಕ್ಳು. ನಾವಾದ್ರೆ ಅಜ್ಜಿ ಅಜ್ಜಿ ಅಂತ ಕರಿತಿತ್ತು, ಇವ್ ನೋಡಿದ್ರೆ ಡೈರೆಕ್ಟ್ ಅಟ್ಯಾಕೆ. ಹುಟ್ಟುತ್ತಾನೆ ಕುಂಫು ಕಲ್ತ್ಕೊ ಬಂದಿದ್ದಾನೆ ಅಂತ ಕಾಣಿಸುತ್ತೆ. ಬೇಡಪ್ಪ ಇವ್ ಸಾವಾಸ. ಇನ್ ಮನೇಲಿ ನಮ್ಮ ಆಟ ಏನು ನಡೆಯಕ್ಕಿಲ್ಲ, ಇನ್ನೇನಿದ್ರು ಹೊರಗೆ ಇಟ್ಕೊಳ್ಬೇಕು. ಗೊತ್ತಾಯ್ತೇನೋ? ಗೊತ್ತಾದವ್ರು ಅವಳು ಮೊದ್ಲೇ ಹೇಳೋದಲ್ವೇನೆ ಖುಷಿ, ಪುಕ್ಕಟೆ ಏಟ್ ತಿನ್ಸೋದಲ್ದೆ ನಗ್ತಾಳೆ. ನಿಮ್ ಸಾವಸನೇ ಬೇಡ, ಹೋಗ್ತೀನಿ ನಾನು. ಐಸು ಬೊಂಬೆಗೋಲ ಬೊಂಬೆಗೋಲ, ತಂಪು ತಂಪು ಬೊಂಬೆಗೋಲ. ಐಸ್ ರಾಜು, ನೀ ಐಸ್ ತಿಂತಿದೀಯೇನೋ? ಒಬ್ನೇ ತಿಂತೀಯೇನೋ? ಇಲ್ಲ, ಇನ್ನು 10-15 ಜನರನ್ನ ಕರ್ಕೊಂಡ್ ಬರ್ತೀನಿ ತಿನ್ನೋಕೆ. ಇವನೊಬ್ಬ ಬಂದ. 10-15 ಜನ ಯಾಕೋ? ನನ್ಗೊಬ್ನಿಗೆ ಒಂದೇ ಕೊಡ್ಸು ಸಾಕು. ನಾನಿನ್ನು ಇದನ್ ತಿಂದಿಲ್ಲ, ಟೇಸ್ಟ್ ನೋಡ್ತೀನಿ, ಕೊಡ್ಸು ರಾಜು. ಹೋಗು, ನನ್ನ ಹತ್ರ 5 ರೂಪಾಯಿನೇ ಇರೋದು. 5 ರೂಪಾಯಿಗೆ ಒಂದು ಬರುತ್ತೆ, ಅದನ್ನ ನಿಂಗ್ ಕೊಡ್ಸಿ ನಾನೇ ನಿನ್ ಮೂತಿ ನೋಡ್ಲಾ? ಇಬ್ರು ಸೇರ್ಕೊಂಡ್ ತಿನ್ನೋಣ. ಹ್ಞೂ ಹ್ಞೂ, ನಿಂದಾದ್ರೆ ಒಬ್ನೇ ಬಚ್ಚಿಟ್ಕೊಂಡು ತಿಂತೀಯ, ನಂದಾದ್ರೆ ಇಬ್ರು ಸೇರ್ಕೊಂಡ್ ತಿನ್ಬೇಕಾ? ಹೋಗ್ ಹೋಗು, ನಾನ್ ಯಾರಿಗೂ ಕೊಡಲ್ಲ, ಬೇಕಾದ್ರೆ ದುಡ್ಡು ಕೊಟ್ಟಿಸ್ಕೊ ತಿನ್ನು. ನಿಜವಾಗ್ಲೂ ಕೊಡಲ್ವೇನೋ? ನನ್ನ ಫ್ರೆಂಡ್ ಅಲ್ವೇನೋ ನೀನು? ಕೊಡಲ್ಲ ಅಂತ ಸ್ಟ್ಯಾಂಪ್ ಪೇಪರ್ ಅಲ್ಲಿ ಬರ್ದ್ ಕೊಡ್ಲಾ? ಹೋಗ್ ಹೋಗು. ಬೇಡ ಬಿಡು. ಏನಪ್ಪ ಅದು ಬೊಂಬೆ ಬೊಂಬೆ ಅಂತ ಕೂಗ್ತಿದ್ದಾನೆ? ಬೊಂಬೆ ಗೋಲ ಅಂತೆ ಅಂಕಲ್, ಐಸ್ ಒಳ್ಳೆ ಇರುತ್ತಂತೆ, ತೆಗ್ಸ್ಕೊಡ್ತೀರಾ? ಇಬ್ರು ತಿನ್ನೋಣ. ವಿಷ ಕುಡಿಯೋಕೆ ದುಡ್ಡಿಲ್ಲ, ಐಸ್ ಗೋಲ ಎಲ್ಲಿಂದ ತಿನ್ಸ್ಲಪ್ಪ? ಇವ್ರೇ ಸರಿ, ಹ್ಯಾಂಗ್ ಬಿಡಿಸ್ಬೇಕು ಅಂತ ಗೊತ್ತು ನಂಗೆ. ಅಂಕಲ್, ನಿಮಗ್ ನಾನೇ ಕೊಡಿಸ್ತಿದ್ದೆ, ಆದ್ರೆ ಆ ಗೋಲ ಅಂಕಲ್ ಸರಿಯಾಗಿ ಮಾಡ್ತಾನೆ ಇಲ್ಲ. ಮಕ್ಕಳಿಗೆ ಗೊತ್ತಾಗಲ್ಲ ಅಂತ ಕೊಬ್ಬರಿ ಪುಡಿ ಚರಿ ಎಲ್ಲ ಹಾಕ್ತಾನೆ ಇಲ್ಲ ಅಂಕಲ್, ಅದಕ್ಕೆ ಸುಮ್ಮನೆ ಬಂದ್ಬಿಟ್ಟೆ. ಅದ್ ಹೆಂಗ್ ಹಾಕಲ್ಲ, ಯಾಕ್ ಹಾಕಲ್ಲ ಅಂತೆ ನಾನು ನೋಡ್ತೀನಿ, ಹೋಗ್ ಹೇಳವನಿಗೆ. ನಾನು ಇಲ್ಲಿಂದಲೇ ಕೈ ಸನ್ನೆ ಮಾಡ್ತೀನಿ, ನಿನ್ ದುಡ್ಡೆಲ್ಲ ಎರಡು ತಗೋಬಾ, ಇಲ್ಲೇ ಕೂತು ಹೊಟ್ಟೆ ತಂಪು ಮಾಡ್ಕೊಳ್ಳೋಣ. ಸರಿ ಅಂಕಲ್, ಎಲ್ಲ ಸರಿ ಹಾಕಿ ಮಾಡ್ಕೊಡು ಅಂತೀನಿ, ನೀವು ಇಲ್ಲಿಂದನೇ ಅವನಿಗೆ ಹೇಳ್ಬಿಡಿ. ಎರಡು ಗೋಲ ಕೊಡಿ ಅಂಕಲ್. ದುಡ್ಡು ತಂದೇನಪ್ಪ? ಏನ್ ದುಡ್ಡು ದುಡ್ಡು ಅಂತ ಸಾಯ್ತೀರ ಅಂಕಲ್? ಅಲ್ಲಿ ನೋಡಿ, ಅಲ್ಲಿ ನನ್ನ ಅಂಕಲ್ ಕೂತಿದ್ದಾರೆ, ಅವ್ರು ದುಡ್ಡು ಕೊಡ್ತೇನಂದ್ರು, ಬೇಕಾದ್ರೆ ಕರೀತೀನಿ, ಅವ್ರನ್ನೇ ಕೇಳಿ. ಓ ಅಂಕಲ್, ನೀವೇ ಹೇಳಿ ಅವ್ರಿಗೆ. ಹ್ಞೂ ಹ್ಞೂ ಕೊಡಪ್ಪ, ಎಲ್ಲ ಹಾಕಿ ಸರಿಯಾಗಿ ಮಾಡ್ಕೊಡು. ತಗೊಳಪ್ಪ ತಗೋ. ಎರಡೆರಡು ಗೋಲ ಚೆನ್ನಾಗ್ ಮಾಡಿದ್ರಲ್ಲ ಅಂಕಲ್, ಹೋಗ್ತಾ ಅಲ್ಲೇ ನನ್ನ ಅಂಕಲ್ ಹತ್ರ ದುಡ್ಡು ಇಸ್ಕೊಂಡು ಹೋಗಿ. ಸರಿ ಸರಿ ತಗೊಳ್ತೀನಿ. ಕೊಡಿ ಸೌಕರ್ಯ 10 ರೂಪಾಯಿ. ಏನ್ 10 ರೂಪಾಯಿ ಯಾಕೆ? ಎಲ್ ನಮ್ ಹುಡ್ಗ ಐಸ್ ಗೋಲ ತರ್ತೀನಿ ಅಂತ ಕಾಣ್ತಾನೆ ಇಲ್ಲ. ನಿಮ್ ಹುಡ್ಗ ಎಲ್ ಹೋದ ಅಂತ ನನ್ಗೇನ್ ಗೊತ್ತು ಸೌಕರ್ರೆ, ನೀವು ಹೇಳಿದ್ರಿ ಅಂತ ನಾನ್ ಮಾಡ್ಕೊಟ್ಟೆ, ತಕೊಂಡ್ ಹೋಗ್ಬಿಟ್ಟ. ಈಗ ನೀವು ಅದ್ರ ದುಡ್ಡು ಕೊಡಿ. ಅಬ್ಬಬ್ಬಬ್ಬ, ಏನ್ ಕಿಲಾಡಿ ಮಕ್ಳಿರ್ತಾರೆ, ನನಗೆ ನಾಮ ಹಾಕ್ಬಿಟ್ಟು ಹೋಗ್ಬಿಡ್ತಲ್ಲ ಮುಂಡೇದು.